ಸರ್, ಎಲ್ಲ ನನ್ನ ಮಾತು ಶುರು ಮಾಡೋದಕ್ಕಿಂತ ಮುಂಚೆ ಯಾವಾಗಲೂ ನನ್ನ ತಾಯಿ ಮತ್ತು ಆ ಸ್ಥಾನದಲ್ಲಿರೋಂಥ darshan ಸರ್ ನನ್ನ ದೇವರು, ಅವರಿಬ್ಬರು ನೆನೆಸ್ಕೊಂಡು ಯಾವಾಗಲೂ ಮಾತು ಶುರು ಮಾಡೋದು. ಸರ್, ಡಿಯರ್ ಡ್ಯಾಡಿಲಿ ಹೀರೋ ಪಾತ್ರ ಮಾಡ್ತಾಯಿದ್ದೀನಿ ಒಂದೇ ರೀಸನು ಸರ್, ಬೇರೆ ಇನ್ನೇನು ಅಲ್ಲ. ನನ್ನ ಕಷ್ಟ, ನನ್ನ ಸುಖ, ಅದು ಮಾಡಿದ್ದೀನಿ ಇದು ಮಾಡಿದ್ದು ಎಲ್ಲ ಬಿಟ್ಟು darshan ಸರ್ನ ಪೂಜೆ ಮಾಡಿರೋದಕ್ಕೆ ಆ ದೇವ್ರು ಕೊಟ್ಟಿರೋ ವರ ಡಿಯರ್ ಡ್ಯಾಡಿ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡ್ತಾ ಇರೋದು. ಕಲಾವಿದ ಅನ್ನಿಸ್ಕೊಳ್ಳೋಕ್ಕೆ ನಾನೇನಾದರೂ ಕಲಾವಿದ ಅಂತ ಒಂದು ಸಿನಿಮಾಗೆ ಬಣ್ಣ ಹಚ್ತಿದ್ದೀನಿ ಅಂದರೆ ಏನು darshan ಸರ್ಗೋಸ್ಕರ ಅದು ಮಾಡಿದ್ರಿ, darshan ಸರ್ ಏನು ಮಾಡ್ತಾರೆ, ಅವ್ರ ಫ್ಯಾನ್ಸ್ಗಳು ಈ ಥರ ಹುಚ್ಚು ಬಿದ್ದು ಸಾಯ್ತಾರೆ ಅಂತಾರಲ್ಲ, ಅದಕ್ಕೆ ಒಂದೇ ಒಂದು ರೀಸನ್ನು, ಆ ದೇವ್ರನ್ನ ಪೂಜೆ ಮಾಡಿದವ್ರಿಗೆ ಪ್ರತಿಫಲ ಏನು ಸಿಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ ನಾನೇ ಸರ್. ಇದು ಅವ್ರು ಕೊಟ್ಟಿರೋ ವರ, ಅವ್ರು ಕೊಟ್ಟಿರೋ ಭಿಕ್ಷೆ, ಅವ್ರ ಮೇಲೆ ಇಟ್ಟಿರೋ ಪ್ರೀತಿಗೆ ನಾವು ಅವ್ರನ್ನ ಪೂಜೆ ಮಾಡ್ತಾ ಇರೋದಕ್ಕೆ ಆ ದೇವರು ಈ ಭಕ್ತಂಗೆ ಕೊಟ್ಟಿರೋಂಥ ಒಂದು ವರ ಸರ್. ಅದೇ ಡಿಯರ್ ಡ್ಯಾಡಿ ಸಿನಿಮಾ.
ಓಕೆ, ಇವಾಗ ನೀವು ಈ ಪಾತ್ರ ಆ, ಈ ಒಂದು ಸಿ- ಈ ಸಿನಿಮಾದ ಸ್ಕ್ರಿಪ್ಟ್ ನೋಡಿದ್ದೀರಿ, ಆ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಸರ್, ಪಾತ್ರದ ಬಗ್ಗೆ ನಾರ್ಮಲಾಗಿ ಸ್ವಲ್ಪ ಟ ಟಫ್ ಆಗಿರೋವಂಥ ಪಾತ್ರನೇ. ಸಿ, ನಾವು ಯಾಗ ಇವಾಗ ಏನೇ ಯಾವುದೇ ಒಂದು ಸಿನಿಮಾ ಮಾಡಬೇಕಾದ್ರೂ ಆ ಕ್ಯಾರೆಕ್ಟ್ರು ಅಥವಾ ಅದಿದು ಅಂತ ಇವಾಗ ಅಯ್ಯೋ ಅದು ಕಷ್ಟ ಆಗುತ್ತೆ ಅದು ಯೋಚನೆ ಮಾಡೋದಕ್ಕಿಂತ ಮುಂಚೆ ಇವಾಗ ನಮ್ಮ ದೇವರು ಯಾವಾಗಲೂ ಹೇಳಿದ್ದಾರೆ ಸರ್, ಯಾವುದೇ ಕಾರಣಕ್ಕೂ ಕಲಾವಿದ ಆದವನು ಯಾವುದಕ್ಕೂ ಭಯ ಪಡಬಾರ್ದು, ಮಾಡಬೇಕು ಅಂತ. ಇನ್ಸ್ಪೈರ್ ಆಗಿ ತೊಗೊಂಡಿದ್ದೀವಿ ಅವ್ರನ್ನ, ದೇವರ ದೇವರ ದೇವರು ಅಂತ ಪೂಜೆ ಮಾಡ್ತಿದ್ದೀವಿ ಅಂದಾಗ ಅವ್ರು ನಡೆದು ಬಂದಿರೋ ಹಾದಿಲಿ ಅವ್ರು ಮಾಡೋಂಥ ಒಳ್ಳೆ ಕೆಲಸದಲ್ಲಿ ನಾವು ಸ್ವಲ್ಪ ನೋಡಿ ಕಲ್ತ್ಕೊಂಡಿದ್ದೀವಿ. ಸೊ ಯಾವುದು ಕಷ್ಟ ಅನ್ಸಲ್ಲ. ಜೊತೆಗೆ ಅಷ್ಟು ಸಪೋರ್ಟ್ ಮಾಡೋವಂಥ ಸುತ್ತಮುತ್ತ ಇರುವಂಥವ್ರು, ಎಲ್ಲದಕ್ಕಿಂತ ಹೆಚ್ಚಾಗಿ ಏನೇ ಇದ್ದರು ಆ dboss ಫ್ಯಾನ್ಸ್ ಒಂದು ಕೂಗಿದೆ ಸರ್. ನಾವೆಲ್ಲ ಸೇರಿ ಏನು ಆಂಜನೇಯಂದ್ರ ಇದೀವಲ್ಲ ಸರ್, ಆ ಶ್ರೀರಾಮನ್ನ ಪ್ರೀತಿಸುವಂಥ ಆಂಜನೇಯಂದ್ರ ಇದೀವಲ್ಲ, ಅವರೆಲ್ಲರೂ ಒಂದು ಶಕ್ತಿ. ಆಂಜನೇಯ ಒಬ್ಬ ಆಂಜನೇಯನಿಗೆ ಅಷ್ಟು ಶಕ್ತಿ ಇರುತ್ತೆ. ಇನ್ನು ಇವತ್ತಿನ ಕಲಿಯುಗದ ಶ್ರೀರಾಮನ್ನ ಅಂದರೆ ನಮ್ಮ ದೇವ್ರನ್ನ ಪೂಜೆ ಮಾಡುವಂಥ ಅಷ್ಟು ಕೋಟ್ಯಾಂತರ ಜನ ಆಂಜನೇಯಂದ್ರ ಇದ್ದೀವಿ. ಅವ್ರು ಜಸ್ಟ್ ಒಂದೊಂದು ಆ ಮಾತುಗಳಲ್ಲಿ ಸಾಕು ಸರ್, ಅದಕ್ಕೂ ಬೇರೆ ಥರ ಶಕ್ತಿ ತುಂಬುತ್ತೆ. ಸೊ ಅವನ ಶಕ್ತಿ ಮುಂದೆ ನಾವು ಏನು ಮಾಡಿದ್ರು ಕಮ್ಮಿನೇ ಅಷ್ಟೇ.
ಅಂದ್ರೆ ಈ ಒಂದು ಸಿನಿಮಾದಲ್ಲಿ ಏನಾದ್ರು dboss ಅವ್ರನ್ನ ಯಾರು ಕರೆಸ್ತೀರಾ ಪಾತ್ರ ಮಾಡೋಕ್ಕೆ?
ಸರ್, ಇಲ್ಲ ಸರ್, ಅವ್ರು ಬಾಯಿ ತುಂಬ ಹರ್ಸಿದ್ರೆ ಸಾಕು ಸರ್.
ಹಾಂ ಸರ್, ಹೇಳಿ ಸಿನಿಮಾದ ಬಗ್ಗೆ.
ಸರ್, ಸಿನಿಮಾ ಬಗ್ಗೆ ಇವಾಗೆಲ್ಲ ವರ್ಕ್ ಪೋರ್ಷನ್ ಕಂಪ್ಲೀಟ್ ಆಗ ಸ್ಕ್ರಿಪ್ಟ್ ವರ್ಕ್ ಪೋರ್ಷನ್ ಕಂಪ್ಲೀಟ್ ಆಗೈತೆ. ಮತ್ತು ಫೈನಲ್ ಆಗಿ ಇನ್ನೊಂದು ಟ್ವೆಂಟಿ ತರ್ಟಿ ಡೇಸು ಮತ್ತು ಸ್ಕ್ರಿಪ್ಟ್ನ ಇನ್ನೊಂದು ಸಲ ರೈಟಿಂಗ್ ಮಾ ಅಂದರೆ ಇನ್ನೊಂದು ಸಲ ಕರಪ್ಷನ್ ಎಲ್ಲ ಏನೇನು ಚಿಕ್ಕ ಪುಟ್ಟ ಏನಾದರೂ ಮಿಸ್ಟೇಕ್ಸ್ ಇದೆಯಾ, ಡೈಲಾಗ್ ವರ್ಷನ್ ಎಲ್ಲ ಮತ್ತೆ ಬೆಸ್ಟಾಗಿ ಮಾಡ್ತಾಯಿದ್ದೀವಿ. ಸ್ಕ್ರಿಪ್ಟ್ನ ಸ್ವಲ್ಪ ಟೈಟ್ ಮಾಡ್ತಾಯಿದ್ದೀವಿ. ಇದೆಲ್ಲ ಮುಗಿಸ್ಕೊಂಡು ಫಸ್ಟ್ ಶೆಡ್ಯೂಲು ಮೋಸ್ಟ್ಲಿ ಸಿನಿಮಾಗೋಸ್ಕರ ಸ್ವಲ್ಪ ಬಿಯರ್ಡ್ ಎಲ್ಲ ಬಿಟ್ಟಿದ್ದೀವಿ. ಸೆಕೆಂಡ್ ಶೆಡ್ಯೂಲ್ಗೆ ಸ್ವಲ್ಪ ಬಾಡಿ ಶೇಪ್ ಚೇಂಜ್ ಆಗಬೇಕು. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಪ್ರೊಡ್ಯೂಸರು ಮತ್ತು ನಮ್ಮ ಡೈರೆಕ್ಟ್ರ್ ಏನಿದ್ದಾರೆ, ಸಿನಿಮಾ ಮೇಲೆ ತುಂಬ ಫ್ಯಾಷನ್ ಇದೆ ಅವ್ರಿಗೆ, ಆ ಅಂದ್ಕೊಂಡಿದ್ದೇ ಬೇಕು ಅನ್ನೋ ಥರದ್ದು. ಸೊ ನನಗೂ ಒಂದು ಹಸಿವಿದೆ, ಅವ್ರು ಹೇಳಿದ್ದನ್ನು ಮಾಡಲೇಬೇಕು ಅನ್ನೋ ಥರದ್ದು. ಅವೆರಡು ಇರೋದ್ರಿಂದ ಕಲಾವಿದನಿಗೆ ಊಟ ಸಿಗಬೇಕು. ಅವ್ರಿಗೆ ಇವಾಗ ಡೈರೆಕ್ಟರ್ ಕೆಲಸ ಅಡುಗೆ ಮಾಡಿಕೊಡೋದು, ನನಗೂ ಊಟ, ನನ್ನ ಕೆಲಸ ಊಟ ಮಾಡೋದು. ಅವ್ರು ಅಡುಗೆನ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾಗ ನಾನು ಊಟ ಮಾಡೋಕ್ಕೆ ಏನು ಪ್ರಶ್ನೆ ಮಾಡಲಿ ಸರ್? ನಾನು ಊಟ ಮಾಡೋಕ್ಕೆ ನಾ ಏನೇ ಅಂದ್ರೂ ಇವಾಗ ಅನ್ನ ಅಂದರೆ ದೇವ್ರ ಸಮಾನ. ಅವ್ರು ಏನೇ ಹೇಳಿದ್ರು ಅದಕ್ಕೆ ಎಷ್ಟೇ ಕಷ್ಟ ಆಗಲಿ, ನನ್ನ ಜೀವ ಹೋದ್ರೂ ಪರವಾಗಿಲ್ಲ, ಸಿನಿಮಾಗೋಸ್ಕರ ಮಾಡೇ ಮಾಡ್ತೀನಿ. ಅದು ಎಂಥ ರಿಸ್ಕ್ ಆದರೂ ಪರವಾಗಿಲ್ಲ ಸರ್.
ಈ ಇನ್ನು ಈ ಸಿನಿಮಾದ ಪ್ರೊಡ್ಯೂಸರ್ ಹರ್ಷಣ್ಣನ ಬಗ್ಗೆ.
ಸರ್, ಹರ್ಷಣ್ಣನ ಬಗ್ಗೆ ನಾನು ಹೇಳಿದ್ನಲ್ಲ ಸರ್, ಆ ದೇವ್ರು ಕೊಟ್ಟಿರೋ ವರ, ಆ ವರನೇ ಹರ್ಷಣ್ಣ.
ಹ್ಮ್.
ಆ ದೇವ್ರು ಕೊಟ್ಟಿರೋ ವರನೇ ಹರ್ಷ ಅಣ್ಣ. ಎಲ್ಲರೂ ಇವತ್ತಿನ ಪ್ರಪಂಚದಲ್ಲಿ ಸರ್ ಯಾವ ನನ್ನ ಮಗನೇ ಆಗಲಿ, ಕಲೆ ನೋಡಿ ಸಿನಿಮಾ ಮಾಡ್ತಾಯಿದ್ದೀನಿ. ಆಮೇಲೆ ಅವನು ನನ್ನ ಫ್ರೆಂಡು, ನಮ್ಮ ದೊಡ್ಡಪ್ಪನ ಮಗ, ಚಿಕ್ಕಪ್ಪನ ಮಗ, ಅದಾದಮೇಲೆ ಸ್ಕ್ರಿಪ್ಟ್ ಚೆನ್ನಾಗೈತೆ, ಡೈರೆಕ್ಟ್ರು ಗೊತ್ತಿರೋರು, ಇದೆಲ್ಲ ಬಿಟ್ಟು ನಾನೊಬ್ಬ ವ್ಯಕ್ತಿನ ಪೂಜೆ ಮಾಡ್ತೀನಿ ಅನ್ನೋ ಒಂದೇ ರೀಸನ್ ನನಗೆ ಸಿನಿಮಾ ಮಾಡ್ತಾವ್ರೆ. ಆ ವ್ಯಕ್ತಿ ಸಿಕ್ಕಿರೋದು ನನಗೆ ನಿಜವಾಗ್ಲೂ ಬೆ ಆ ಮಾತಲ್ಲಿ ವರ್ಣಿಸೋಕ್ಕಾಗಲ್ಲ. ನಾನು ಇವಾಗ ಏನೇ ಹೇಳಿದ್ರು, ಏನೇ ನಾಲ್ಕು ಮಾತಾಡಿದ್ರು ಅದು ಕಮ್ಮಿ ಆಗುತ್ತೆ. darshan ಸರ್ ಕೊಟ್ಟಿರೋಂಥ ವರ, ಆ ವರ ನನಗೆ ನನ್ನ ಲೈಫ್ಗೆ ಒಂದು ಹಾದಿ ಥರ, ಒಂದು ದೊಡ್ಡ ಇನ್ನೊಂದು ತಾಯಿ, ಇವಾಗೇನು ತಾಯಿ ಜೀವನ ಕೊಟ್ಟರೆ, ಜೀವ ಕೊಟ್ಟರೆ, darshan ಸರ್ ಪ್ರೀತಿಯಿಂದ ಕೊಟ್ಟಿರೋಂಥ ವರ ಜೀವನ ಕೊಡ್ತೈತೆ. ಸೊ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬದುಕಿರೋವರೆಗೂ ಆ ವ್ಯಕ್ತಿಗೆ ಅಭಿಮಾನಿ ಆಗಿದ್ದಕ್ಕೆ ಖುಷಿ ಆಗುತ್ತೆ. ಆ ಥರ ಬದುಕೊಂಡು ಹೋಗ್ತೀನಿ ಅಷ್ಟೆ
ಇನ್ನು ಡೈರೆಕ್ಟ್ರು ಮತ್ತೆ ನಿಮ್ಮ ಒಂದು ಒಡನಾಟ ಯಾವ ರೀತಿ ಇದೆ?
ಸರ್. ಐದು ವರ್ಷದಿಂದ ಫ್ರೆಂಡು, ಫ್ರೆಂಡ್ಸ್ ಅಂದಮೇಲೆ ಕಿತ್ತಾಡೋದು, ಜಗಳಾಡೋದು ಎಲ್ಲ ಇದ್ದಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಬಾಂಡಿಂಗ್ ಇದೆ, ಒಂದು ಬಾಂಡಿಂಗ್ ಇದೆ. ಇವಾಗ ನಾರ್ಮಲಾಗಿ ಫ್ರೆಂಡ್ಸ್ ಅಂದ ತಕ್ಷಣ ಊಟ ಮಾಡ್ದ, ತಿಂದ, ಎಲ್ಲಿದೆಯಾ, ಪಾರ್ಟಿ ಮಾಡ್ದ, ಇಷ್ಟಕ್ಕೆ ಸೀಮಿತವಾಗಿಲ್ಲ. ಒಂದು ಸಿನಿಮಾ ಅಂತ ಬಂದಾಗ ಒಂದು ಫ್ಯಾಷನ್ ಆಗಿದ್ದೀವಿ. ಪ್ರತಿಯೊಂದರಲ್ಲೂ ಒಂದು ಆಟದಿಂದ ಕೆಲಸ ಮಾಡ್ತೀವಿ. ಒಬ್ರಿಗೊಬ್ರು ಸೋಲ್ತೀವಿ, ಒಬ್ರು ಒಬ್ರಿಗೊಬ್ರು ಸೋಲ್ದಿರೋ ಥರ ಕೆಲಸ ಮಾಡ್ತೀವಿ. ಸೊ ಆ ಒಂದು ಬಾಂಡಿಂಗ್ ಚೆನ್ನಾಗಿದ್ದಾಗ ನಮಗೆ ಯಾವುದೂ ಕಷ್ಟ ಅನಿಸಿಲ್ಲ ಇದುವರೆಗೂ, ಇನ್ನು ಮುಂದಕ್ಕೂ ಕಷ್ಟ ಅನಿಸಲ್ಲ. ಯಾಕಂದರೆ ಐದು ವರ್ಷದಿಂದ ನಾವು ಸಿನಿಮಾ ವಿಚಾರಕ್ಕೇ ಫ್ರೆಂಡ್ಸ್ ಆಗಿರೋರು. ಇನ್ನು ಮುಂದಕ್ಕೂ ಇದು ಒಂದೇ ಸಿನಿಮಾಗೆ ಸೀಮಿತವಾಗಿರಲ್ಲ, ಬೇರೆ ಬೇರೆ ಸಿನಿಮಾಗಳು ಪ್ಲ್ಯಾನಿಂಗ್ಸ್ ಇದೆ, ವರ್ಕ್ ಮಾಡ್ತಾಯಿದ್ವಿ.
ಓಕೆ, ಈ ಸಿನಿಮಾ ಹೊರತಾಗಿ ಪ್ರಶ್ನೆ ಕೇಳೋದಾದ್ರೆ ಡೆವಿಲ್ ಸಿನಿಮಾ ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಅಂದ್ರೆ ಒಂದು ಅಪ್ಡೇಟ್ಸ್ ಕೊಡೋದಾದ್ರೆ ಅಭಿಮಾನಿಗಳಿಗೆ, ಡಿ ಬಾಸ್ ಅಭಿಮಾನಿಗಳಿಗೆ.
ಹ್ಞೂ ಡೆವಿಲ್ ಸಿನಿಮಾ ಡೆವಿಲ್ ಸಿನಿಮಾ ಬಗ್ಗೆ ನಾನೇನು ಅಪ್ಡೇಟ್ ಕೊಡೋಕ್ಕಾಗುತ್ತೆ ಸರ್?
ಅಂದ್ರೆ ಯಾವಾಗ ಶೂಟಿಂಗ್ ಸ್ಟಾರ್ಟ್ ಆಗಿದೆ?
ಸ್ಟಾರ್ಟ್ ಆಗಿದೆಯಲ್ಲ ಸರ್ ಅಪ್ಡೇಟ್. ಅದೇ ಇವಾಗ ಏನು ಬಾಸ್ ಫ್ಯಾನ್ ಪೇಜ್ ಹುಡುಗರುಗಳು ಏನು ಭಕ್ತರು ಅಪ್ಡೇಟ್ಸ್ ಕೊಡ್ತಾ ಇದ್ದಾರೆ, ಅದೇ ಸತ್ಯ.
ಹ್ಮ್
ಡೆವಿಲ್ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಇಪ್ಪತ್ತೆರಡನೇ ತಾರೀಕಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಆಲ್ಮೋಸ್ಟ್ ಬಾಸೇ ಹೇಳಿದಾರಲ್ಲ ಸರ್, ಇಯರ್ ಎಂಡ್ ಸೆಪ್ಟೆಂಬರ್ಗೆ ಬರ್ತೀವಿ ಥಿಯೇಟ್ರಿಗೆ ಅಂತ.
ಹ್ಮ್ ಹ್ಮ್
ಸೊ ಅಷ್ಟು ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಮತ್ತು
ಆ ಸಿನಿಮಾ ಈ ಸಿನಿಮಾ ಯಾವ ರೀತಿ ಇರುತ್ತೆ ಅಂತ ಏನಾದ್ರು ನಿಮ್ಗೆ ಐಡಿಯಾ ಇದೆಯಾ? ಏನ್ ಮೇಲೆ ಸ್ಟೋರಿ ಇದೆ?
ಸರ್ ಡೆವಿಲ್ ಡೆವಿಲ್ ಅಂದರೆ ಗೊತ್ತಲ್ಲ ಸರ್, ನಾರ್ಮಲ್ ಒಂದು ಫುಲ್ ಮಾಸ್ ಎಂಟರ್ಟೈನ್ಮೆಂಟ್. ಬಾಸ್ ಅಂದರೆ ಮಾಸ್ ಇದ್ದಿದ್ದೆ. ಇದುವರೆಗೂ ನೋಡ್ದಿರೋ ಥರ ಒಂದು ಕ್ಯಾರೆಕ್ಟ್ರು. ಜೊತೆಗೆ ಇವಾಗೇನು ಕಾಟೇರದಲ್ಲಿ ಏನು ನೋಡಿದ್ವಿ ಅದಕ್ಕೆ ಡೆಡ್ ಆಪೋಸಿಟ್ ಅಂತ ಗ್ಯಾರಂಟಿ ಇರುತ್ತೆ.
ಹ್ಮ್ ಹ್ಮ್ ಓಕೆ, ಇನ್ನು ಡಿಬಾಸ್ ಅಭಿಮಾನಿಗಳಿಗೆ, ಯಾಕೆಂದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಒಂದು ಬೇರೆ ಬೇರೆ ರೀತಿಯಾದ ಇದು ನಡೀತಾ ಇದೆ. ಯಾಕೆಂದ್ರೆ ಡಿಬಾಸ್ ಅಭಿಮಾನಿಗಳು ಹಂಗ್ ಮಾಡ್ಬಿಡ್ತಾ ಇದ್ದಾರೆ, ಹಿಂಗ್ ಮಾಡ್ಬಿಡ್ತಾ ಇದ್ದಾರೆ ಬೇರೆ ಸಿನಿಮಾಗಳಿಗೆ ಅನ್ನೋ ಒಂದು ಒಂದು ಆರೋಪ ಬರ್ತಾ ಇದೆ.
ಹಾಂ
ಅದ್ರ ಬಗ್ಗೆ ನೀವು ಡಿ ಡಿಬಾಸ್ ಅಭಿಮಾನಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಡಿಬಾಸ್ ಅಭಿಮಾನಿಗಳು ಬೇರೆ ಸಿನಿಮಾಗಳಿಗೆ ಹಿಂಗೆ ಮಾಡ್ತಾಯಿದ್ದಾರೆ ಹಂಗೆ ಮಾಡ್ತಾಯಿದ್ದಾರೆ ಅದೆಲ್ಲ ಸುಳ್ಳು ಸರ್.
ಹ್ಮ್
ಸೀರಿಯಸ್ ಆಗಿ ಹೇಳಬೇಕು ಅಂದರೆ ಒಳ್ಳೆ ಸಿನಿಮಾ ಮಾಡಿದ್ರೆ ಗೆಲ್ಲುತ್ತೆ ಅನ್ನೋದು ಒಂದು ಸತ್ಯ. ಫಸ್ಟ್ ನಾವು ಸಿನಿಮಾ ಮೇಲೆ ಮೊನ್ನೆ ರೀಸೆಂಟಾಗಿ darshan ಸರ್ಗೆ ಬರ್ಡೇ ದಿನ ಒಬ್ಬರು ಪ್ರೆಸ್ ಅವ್ರು ಕ್ವಶನ್ ಕೇಳ್ತಾರೆ, ಸರ್ ಹೊಸಬ್ರು ಸಿನಿಮಾ ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತಾ ಇದೆ, ಬಟ್ ಆದರೂ ಸಿನಿಮಾಗಳು ಸಕ್ಸಸ್ ಆಗ್ತಾಯಿಲ್ಲ. ಯಾಕೆ ಅಂದರೆ ಇವತ್ತು ಸೂಪರ್ ಸ್ಟಾರ್ಗಳೇ ರೋಡ್ಗಳಿಗೆ ಪ್ರಮೋಷನ್ ಮಾಡ್ತಾರೆ ಅಂತ ನಾವು ಸಿನಿಮಾ ಮಾಡಿದ್ವಿ ಅಂತ ಮನೇಲಿ ಕೂತ್ಕೊಂಡು ಒಳ್ಳೆ ಸಿನಿಮಾ ಮಾಡಿದ್ವಿ ಬಂದು ನೋಡ್ರಿ ಅಂದರೆ ಅವ್ರು ಅಟ್ಲೀಸ್ಟ್ ಮನೆಗೆ ಹೋಗಿ, ನಾವು ಮನೆ ಒಳಗಡೆ ಹೋಗ್ಬಿಟ್ಟು ಹೇಳೋದು ಬೇಡ ಸರ್, ಮನೆ ಬಾಗಿಲಿಗಾದ್ರೂ ಹೋಗ್ಬಿಟ್ಟು ರೀಚ್ ಮಾಡಿಸ್ಬೇಕಲ್ಲ, ಆ ಕೆಲಸ ಮಾಡ್ಬೇಕು ಫಸ್ಟು. ಆ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಜೊತೆ ಫಸ್ಟು ಒಳ್ಳೆ ಸಿನಿಮಾ ಒಳ್ಳೆ ಕೆಲಸ, ನಮ್ಮ ಕಷ್ಟ ಎಫರ್ಟ್ ಹಾಕಬೇಕು. ಅದಾದಮೇಲೆ ಅದನ್ನು ಜನಗಳಿಗೆ ತಲುಪಿಸೋ ಕೆಲಸ ಮಾಡಬೇಕು. ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಇದೆ, ಆ ಮೂಲಕ ನಾವು ತಲುಪಿಸಿ ಅವ್ರಿಗೆ ಒಳ್ಳೇದು ಅಂತ ಅನ್ಸಿದ್ರೆ ಡೆಫಿನೆಟ್ಲಿ ಬಂದು ನೋಡ್ತಾರೆ ಸರ್.
ಡಿಯರ್ ಡ್ಯಾಡಿ ಸಿನಿಮಾಗೆ ಪ್ರೊಡ್ಯೂಸರ್ ಮಾಡ್ತಾ ಇದ್ದೀರಾ,
ಹೌದು,
ಹೇಳಿ ಇದ್ರ ಬಗ್ಗೆ.
ನಾನು ಸದ್ಯಕ್ಕೇನು ಹೇಳಲ್ಲ. ಹೀರೋ ಬಂದು ವರ್ಧ ಅಂತ, ಅವನು ನಮ್ಮ dboss ಫ್ಯಾನು, ನಮ್ಮ ಡೈರೆಕ್ಟ್ರೂ dboss ಫ್ಯಾನೇ. ಆ ಉರ್ ಆ ವರ್ಧ ಅನ್ನೋ ಹುಡುಗ ಬಂದು ಡಿ ಬಾಸ್ಗೆ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ನನಗೆ ಗೊತ್ತು, ಇಡೀ ಎಲ್ಲರಿಗೂ ಗೊತ್ತು. ಆ ಒಂದು ಅಭಿಮಾನಕ್ಕೋಸ್ಕರ ನನಗೂ dboss ಅಂದರೆ ಪ್ರಾಣ.
ಹ್ಮ್
ಅದಕ್ಕೆ ನಾನು ಸಿನಿಮಾ ಮಾಡ್ತಾಯಿದ್ದೀನಿ, ಅದೊಂದು ಕಾರಣಕ್ಕೆ. ಅವನು ಅವ್ರ ಅಭಿಮಾನಿ, ಮತ್ತು ಎದೆ ಮೇಲೆ ಟ್ಯಾಟೂ ಹಾಕ್ಕೊಂಡಿದ್ದಾನೆ ಬಾಸ್ದು.
ಹ್ಮ್
ಅವ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡೋಷ್ಟು ದೊಡ್ಡವ್ರು ನಾವಲ್ಲ, ಅಂದರೂ ಅವ್ರ ಫೋಟೋ ಎದೆ ಮೇಲಿದೆ, ಅದಕ್ಕೋಸ್ಕರ ಸಿನಿಮಾ ಮಾಡ್ತಾಯಿದ್ದೀನಿ.
ಹ್ಮ್
ಸದ್ಯಕ್ಕೆ ಏನೇ ಇದ್ದರೂ ನಾನು ಇಷ್ಟೇ ಹೇಳೋದು, ಮುಂದಕ್ಕೆ ಏನೇನು ಬೆಳವಣಿಗೆ ಬರುತ್ತೆ ಅದ್ರ ತಕ್ಕನಂಗೆ ನಾನು ಉತ್ತರ ಕೊಡ್ತೀನಿ.
ಹ್ಮ್ ಹ್ಮ್ ಅಂದ್ರೆ ಈ ಒಂದು ಸಿನಿಮಾನ ಏನು ಕತೆ ನೋಡಿ ಏನು ಆಯ್ಕೆ ಮಾಡಿದ್ರ ಅಥವಾ ಬರೀ ಹೀರೋನ್ನು ಅವರದೇ ಈಗ ಡಿಬಾಸ್ ಹ್ಮ್ ಹ್ಮ್ ಹ್ಮ್
ಇಲ್ಲ, ಕತೆನೂ ನೋಡಿದೆ, ಕತೆನೂ ಚೆನ್ನಾಗಿದೆ. ಎಲ್ಲದಕ್ಕಿಂತ ಮುಖ್ಯ ಬಾಸ್ ಮೇಲಿರೋ ಅಭಿಮಾನ.
ಹ್ಮ್
ಕರ್ನಾಟಕಕ್ಕೆ ಅವರೊಬ್ಬರೇ ಬಾಸು, ಡಿ ಬಾಸ್, ಅದೊಂದು ಹೆಸರು ಸಾಕು ನಮಗೆ.
ಹ್ಮ್ ಹ್ಮ್
ಅವ್ರ ಆಶೀರ್ವಾದ ಇರುತ್ತೆ,
ಇನ್ನು ಈ ಹ್ಮ್
ಸಾಕು.
ಇನ್ನು ಈ ಒಂದು ಸಿನಿಮಾದಲ್ಲಿ ಡಿಯರ್ ಡ್ಯಾಡಿ ಸಿನಿಮಾದಲ್ಲಿ dboss ಅವ್ರು ಏನಾದ್ರು ನಟನೆ ಮಾಡ್ತಾರಾ?
ನಾನು ಯಾವಾಗಲೇ ಹೇಳದ್ನಲ್ಲ, ನಂದು ಉತ್ತರ ಏನೂ ಇಲ್ಲ, ಇಷ್ಟೇ ನಂದು ಉತ್ತರ. ಇನ್ನೂ ಮುಂದಕ್ಕೆ ಅಪ್ಡೇಟ್ ಬರುತ್ತೆ, ಅವಾಗ ನಾನು ಮಾತಾಡ್ತೀನಿ. ಸದ್ಯಕ್ಕೆ ಏನು ಮಾತಾಡಲ್ಲ, ಮಿಕ್ಕಿದ್ದು ನಮ್ಮ ಡೈರೆಕ್ಟ್ರು ಮಾತಾಡ್ತಾರೆ.
ಹ್ಮ್.
ತಗೊಳ್ಳಿ ಮತ್ತೆ
ಆ, ನಮಸ್ಕಾರ, ನನ್ನ ಹೆಸರು ವಿಜಯ್ ಅಂತ ಹೇಳ್ಬಿಟ್ಟು. ಈ ಡಿಯರ್ ಡ್ಯಾಡಿ ಸಿನಿಮಾ ನನ್ನ ಮೊದಲನೇ ಸಿನಿಮಾ. ವರ್ಧನ್ ಆ, ಈ ಸಿನಿಮಾದ ಹೀರೋ ಆಗಿ ಆ, ನಟನೆ ಮಾಡ್ತಿದ್ದಾರೆ. ಆ, ಹರ್ಷ ಸರ್ಗೆ ಫಸ್ಟ್ ಟೈಮ್ ನಾವು ಕತೆ ಹೇಳಿದಾಗ, ಸಿ ಕಥೆಯಲ್ಲಿ ಒಂದು ವೇಟೇಜ್ ಇದೆ, ಬಟ್ ಅದಕ್ಕಿಂತಲೂ ಬಿಫೋರ್ ನೀವೆಲ್ಲ darshan ಸರ್ ಫ್ಯಾನ್ಸು ಅಂತ ಹೇಳ್ಬಿಟ್ಟು ಈ ಕತೆ ಒಪ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅಂದರು. ಸೊ ನನ್ನ ಲೈಫಿಗೆ ಇದು ದೊಡ್ಡ ಅಚೀವ್ಮೆಂಟು. ಈ ಅಚೀವ್ಮೆಂಟ್ನ ಕೊನೆವರೆಗೂ ಕಾಪಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸ್ಪೆಷ thanks ಹೇಳ್ತೀನಿ ಹರ್ಷ ಸರ್ಗೆ, darshan ಸರ್ಗೆ,
ಏನು ಎಲ್ಲ ನಮ್ಮ dboss ಮಾಡಿದ್ದಾರೆ ಸರ್.
ವಿಜಯಣ್ಣ ಅವ್ರಿಗೆ. ಆ್ಯಂಡ್ ನಾವು ಮುಂಚೆ ಪರಿಚಯಕ್ಕಿಂತಲೂ ಮೊದಲು ನಮಗೆ ಒನ್ ವೇ ಅನ್ನೋದೊಂದು ಕ್ರಿಯೇಟ್ ಆಯಿತು. ಆ ವೇಯಿಂದ ನಾವು ಬರಬೇಕಾದ್ರೆ ಫಸ್ಟ್ ಆಫ್ ಆಲ್ ನಮಗೆ ಕೈ ಹಿಡ್ದಿದ್ದು ಕುಮಾರಣ್ಣ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಗೋವಿಂದಣ್ಣ ಅವ್ರ ಹತ್ರ ಬಂದ್ವಿ. ಆ, ಈ ಮುಖಾಂತರ ನಾವು ನಮ್ಮ ಸ್ಕ್ರಿಪ್ಟ್ ವರ್ಕ್ ಅನ್ನೋದನ್ನು ಕಂಟಿನ್ಯೂ ಇತ್ತು. ಬಟ್ ಈ ಜರ್ನಿಯಲ್ಲಿ ಸುಮಾರು ಸತಿ ನಾವು ಏನೇ ಪ್ರಯತ್ನ ಮಾಡಿದ್ರೂ ಅದು ಒಂದು ಹಂತಕ್ಕೆ ಬಂದು ನಿಲ್ಲೋದು, ಸಿನಿಮಾ ಸ್ಟಾರ್ಟ್ ಆಗೋ ವಿಚಾರನೇ ಬರ್ತಿರಲಿಲ್ಲ.
Darshan sir ಬ್ಲೆಸ್ಸಿಂಗ್ಸಿಂದ ಫೈನಲಿ ನಾವು ಸ್ಟಾರ್ಟ್ ಮಾಡ್ಕೊಂಡ್ವಿ. I mean ಇದಕ್ಕೆ ದೊಡ್ಡ ಸಪೋರ್ಟಿವ್ ಆಗಿ ನಮ್ಮ ಬೆನ್ನಿಂದ ನಿಂತ್ಕೊಂಡಿದ್ದಾರೆ ವಿನಯಣ್ಣ ಸ್ಪೆಷಲಿ, ಅವರಿಗೆ thanks ಹೇಳಬೇಕು. ಪ್ರತಿ ಸಾರಿ ನಾವು ನಮ್ಮ ಒಂದು ಕಾನ್ಫಿಡೆನ್ಸ್ನ ಬೀಳಿಸ್ಕೊಂಡು ಹೋದಾಗೆಲ್ಲ, ಏ ಇಲ್ಲ ನೀವು ಮಾಡ್ತೀರಾ ಮಾಡಿರಿ, ಕತೆ ಚೆನ್ನಾಗಿದೆ, ಇದನ್ನ ಬಿಡಬೇಡಿ ಅಂತ ಹೇಳ್ಬಿಟ್ಟು ನಮ್ಮ ನನಗೆ ವರ್ಧನ್ಗೆ ಸ್ಪೆಷಲಿ ಪ್ರೋತ್ಸಾಹಿಸಿ ಮುಂದೆ ಕಳಿಸಿದ್ದಾರೆ. ಆ ನಂಬಿಕೆನ ಕೊನೆವರೆಗೂ ಉಳಿಸ್ಕೊತೀನಿ. ಇನ್ನೇನು ಸ ಇನ್ನು ಸ್ವಲ್ಪ ದಿನದಲ್ಲಿ ಮೂವಿ ಸ್ಟಾರ್ಟ್ ಮಾಡ್ಕೊತೀವಿ. ಸೊ ಅಪ್ಡೇಟ್ಸ್ ಅಂತ ಬಂದರೆ ಶೂಟ್ ಆದಮೇಲೆ ಹೇಳ್ತೀನಿ, ಅಲ್ಲಿವರೆಗೂ ಏನು ಹೇಳೋಕ್ಕಾಗಿಲ್ಲ.
ಈಗ ಎಷ್ಟು ದಿನಗಳ ಕಾಲ ಶೂಟಿಂಗ್ ನಡೆಯುತ್ತೆ?
Sir sixty two days schedule ಹಾಕ್ಕೊಂಡಿರೋದು. So ಇದರಲ್ಲಿ ಮೂರು ವರ್ಷನ್ಸ್ ಇದೆ. ಸೊ ಹೀರೋ ಬಾಡಿ ಟ್ರಾನ್ಸ್ಪರೆಂಟ್ ಮಾಡಬೇಕು, ವರ್ಕೌಟ್ ಸಮಸ್ಯೆ ಆಗ್ತಿದೆ. ಸೊ ಡಾಕ್ಟರ್ನಾಗ ಇಟ್ಕೊಂಡು ಸ್ವಲ್ಪ ನಿಧಾನ ವರ್ಕ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇ.
ಅಂದ್ರೆ ಒಂದೇ ಶೆಡ್ಯೂಲ್ ಮುಗಿಸ್ಬಿಡ್ತೀರಾ ಅಥವಾ ಹೇಗೆ?
ಇಲ್ಲ ಇಲ್ಲ ಸರ್, ಸ್ವಲ್ಪ ಗ್ಯಾಪ್ ಬ್ರೇಕ್ ತೊಗೊತೀವಿ. ಯಾಕಂತಂದರೆ ಹೀರೋ ಬಾಡಿ ಟ್ರಾನ್ಸ್ಪರೆಂಟ್ ಆಗಬೇಕು. ಸೊ ಇವಾಗ ಏನು ಒಂದು ಮೀಡಿಯಮ್ ಸೈಜಲ್ಲಿ ಇದ್ದಾರೆ, ಅದಾದಮೇಲೆ ಅವ್ರು ಸಿಕ್ಸ್ ಪ್ಯಾಕ್ಗೆ ಕನ್ವರ್ಟ್ ಆಗಬೇಕು. ಸಮ್ ಸಿ ಜಿ ವರ್ಕ್ಸ್ ಎಲ್ಲ ಇದೆ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿತದೆ. ಸೊ ಆ ಶೆಡ್ಯೂಲ್ ಪ್ರಕಾರ ವರ್ಕ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ number of days sixty two ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು ಶೆಡ್ಯೂಲಲ್ಲಂತೂ ಹೋಗೋಕ್ಕಾಗಲ್ಲ, ಸ್ವಲ್ಪ ನಮಗೂ ಒಂದು ಸ್ವಲ್ಪ ಪ್ರಿಪ್ರೇಷನ್ಗೆ ಟೈಮ್ ಇದೆ. ಸೊ ಪ್ರೊಡ್ಯೂಸರ್ ಸರ್ ಏನೇ ಆಗಲಿ ನನ್ನ ಸಪೋರ್ಟ್ ಇದ್ದೇ ಇರುತ್ತೆ, ಯಾವುದೇ ಕಾರಣಕ್ಕೂ ಬ್ರೇಕ್ ಮಾಡಬೇಡ್ರಿ ಅಂತ ಹೇಳಿದ್ದಾರೆ. ಸೊ ಅಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ನಾವು ನಿಂತ್ಕೊಳ್ಳೋ ಮಾತೇ ಇಲ್ಲ, ನೀಟಾಗಿ ಮುಗಿಸ್ಕೊಂಡು ಹೋಗ್ತೀನಿ.
ಸಿನಿಮಾನ ನಾವು ಯಾವಾಗ ಚಿತ್ರಮಂದಿರದಲ್ಲಿ ನೋಡ್ಬೋದು?
ಇದೇ ವರ್ಷ sir.
Thank you sir.
Thank you.